ನಮಸ್ಕಾರ ಬಂಧುಗಳೇ, welcome to our YouTube channel. ಇದು ನಮ್ಮ ಫಸ್ಟ್ ಕುಕಿಂಗ್ ವಿಡಿಯೋ. ಇವತ್ತೆಲ್ಲರಿಗೂ ಇಷ್ಟ ಆಗೋ ಗರಿಗರಿಯಾದ ಶಂಕರ್ ಪೋಳೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಶಂಕರ್ ಪೋಳೆ ಮಾಡೋಕ್ಕೆ ನಾನಿಲ್ಲಿ ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲು ಸಕ್ಕರೆ, ಸ್ವಲ್ಪ ಅಡುಗೆ ಸೋಡಾ, ಹಾಲು ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಏಲಕ್ಕಿ ಪುಡಿ, ಅಡುಗೆ ಎಣ್ಣೆ ತಗೊಂಡಿದ್ದೀನಿ. ಈಗ ಹಿಟ್ಟು ಕಲಸೋಕೆ ಒಂದು ಕಪ್ ಹಾಲಿಗೆ ಒಂದು ಕಪ್ ಸಕ್ಕರೆ ಹಾಕಿ ಕರಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಶಂಕರ್ ಪೋಳೆ ಮಾಡೋಕ್ಕೆ ಹಿಟ್ಟು ಹೆಂಗೆ ಕಲ್ಸ್ಕೊಳೋದು ಅಂತ ನೋಡೋಣ ಬನ್ನಿ. ಹಿಟ್ಟು ಕಲ್ಸ್ಕೊಳಕ್ಕೆ ಆವಾಗಲೇ ಎತ್ತಿಟ್ಟಿದ್ದು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಒಂದು ಬಟ್ಲು ಮೈದಾ ಹಿಟ್ಟಿಗೆ ಅರ್ಧ ಕಪ್ಪು ಎಣ್ಣೆನ ಬಿಸಿ ಮಾಡಿ ಹಾಕೋಬೇಕು. ನೋಡಿ, ಎಣ್ಣೆ ಎಷ್ಟು ಬಿಸಿ ಇದೆ. ಇದನ್ನು ಕೈಯಲ್ಲಂತೂ ಕಲ್ಸೋಕ್ಕಾಗಲ್ಲ, ಸೊ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಇದನ್ನು ಸ್ಪೂನಲ್ಲಿ ಕಲಸಿದಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲೇ ಕಲ್ಸ್ಕೊಂಡು ಕಲಿಸ್ಕೋಬೇಕು. ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಇದಕ್ಕಿವಾಗ ಸ್ವಲ್ಪ ಅಡುಗೆ ಸೋಡಾ ಮತ್ತು ಸ್ವಲ್ಪ ಉಪ್ಪು, ಹಾಗೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ಇದಕ್ಕೆ ಇವಾಗ ಚಪಾತಿ ಹಿಟ್ಟಿಗೆ ನೀರು ಯಾವ ಥರ ನೋಡ್ಕೊಂಡು ಹಾಕ್ತೀವೋ ಅದೇ ಥರ ಸಕ್ಕರೆ ಮತ್ತು ಹಾಲಿನ ಮಿಶ್ರಣ ಹಾಕೋಬೇಕು. ಇದು ಆವಾಗಲೇ ಮಾಡ್ಕೊಂಡಿಟ್ಟಿದ್ವಲ್ಲ ಅದೇ ಸಕ್ಕರೆ ಮತ್ತು ಹಾಲಿನ ಮಿಶ್ರಣ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡಾದಮೇಲೆ ನನ್ನ ಕನ್ಸಿಸ್ಟೆನ್ಸಿ ಕಮ್ಮಿ ಬಿದ್ದಿದ್ದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕೈಯಲ್ಲೇ ನಾದ್ಕೊತಾ ಇದ್ದೀನಿ. ಕೈಯಲ್ಲಿ ನಾದ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ನೆನೆಯಕ್ಕಿಡಬೇಕು. ಇವಾಗ ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಹತ್ತು ನಿಮಿಷ ಬಿಟ್ಟಾದಮೇಲೆ ಹಿಟ್ಟು ಈ ಥರ ಚಪಾತಿ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಇವಾಗ ಇದರಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡ್ಕೊಂಡಾದ್ಮೇಲೆ ಇದನ್ನು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೋಬೇಕಾದ್ರೆ ಯಾವುದೇ ಥರ ಒಣ ಹಿಟ್ಟಾಗಲಿ ಅಥವಾ ಎಣ್ಣೆ ಆಗಲಿ ಏನೂ ಹಾಕ್ಕೊಂಡು ಲಟ್ಸೋದು ಬೇಡ. ಯಾಕಂದರೆ ಆವಾಗಲೇ ಇದಕ್ಕೆ ಎಣ್ಣೆ ಹಾಕಿ ಕಲಸಿದ್ದೀವಿ, ಇದೇನು ಅಂಟ್ಕೊಳಲ್ಲ. ಇವಾಗ ಇದ್ರ ಎಡ್ಜಸ್ ಕಟ್ ಮಾಡ್ಕೋಬೇಕು ಲಟ್ಟಿಸ್ಕೊಂಡಾದ್ಮೇಲೆ. ನೋಡಿ, ಈ ಥರ ಎಡ್ಜಸ್ ಕಟ್ ಮಾಡಿಕೊಂಡು ಸ್ಕ್ವಯರ್ಸಿಗೆ ಕಟ್ ಮಾಡ್ಕೋಬೇಕು. ಯಾಕಂದರೆ ಶಂಕರ್ ಪೋಳೆ ಒರ್ಜಿನಲ್ ಶೇಪೇ ಸ್ಕ್ವಯರ್ಸು. ಈ ಥರ ಕಟ್ ಮಾಡ್ಕೋಬೇಕು ಸ್ಕ್ವಯರ್ ಶೇಪಾಗಿ. ಕಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಕಾಣಿಸ್ಬೇಕದು, ಇಷ್ಟು ದಪ್ಪ ಇರಬೇಕು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಗೆ ಒಂದೊಂದೇ ಶಂಕರ್ ಪೋಳೆ ಹಾಕೋಣ.
ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ಬೇಕ್ರಿಯಲ್ಲಿರುತ್ತಲ್ಲ ಅದೇ ಥರ ಆಗಿದೆ ಶಂಕರ್ ಪೋಳೆ. ಶಂಕರ್ ಪೋಳೆ ರೆಡಿ ಆಗಿದೆ ಇವಾಗ. ಬಿಸಿ ಬಿಸಿ ಶಂಕರ್ ಪೋಳೆ. ಇದು ಬಾಯಲ್ಲಿಟ್ಟರೆ ಕರಗಬೇಕು ಸ್ನೇಹಿತರೆ, ಆ ಥರ ಇತ್ತು ತಿನ್ನಬೇಕಾದ್ರೆ ಮಾತ್ರ. ಎಷ್ಟು ಗರಿಗರಿಯಾಗಿ ಬಂದಿದೆ ನೋಡಿ, ಒಳಗೂ ಹಾಗೆ ಇದೆ, ಹೊರಗೂ ಹಾಗೆ ಇದೆ. ಬಿಸಿ ಬಿಸಿಯಾದ ಗರಿಗರಿಯಾದ ಶಂಕರ್ ಪೋಳೆ ಇವಾಗ ಸವಿಯಲು ಸಿದ್ಧ. ನೀವು ಮನೆಯಲ್ಲಿ ರೆಸಿಪಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.